Praise the Lord. ದೇವರಿಗೆ ಸ್ತೋತ್ರವಾಗಿರಲಿ. ಈ ದಿನದ ದೇವರ ವಾಗ್ದಾನವು ಎರಡನೆಯ ಪೂರ್ವಕಾಲ ವೃತ್ತಾಂತ ಇಪ್ಪತ್ತನೆಯ ಅಧ್ಯಾಯ ಹದಿನೇಳನೆಯ ವಚನದಲ್ಲಿ, ಈ ಸಾರಿ ನೀವು ಯುದ್ಧ ಮಾಡುವುದು ಅವಶ್ಯವಿಲ್ಲ. ಆಮೇನ್. ಹೌದು ಪ್ರಿಯ ದೇವ ಜನರೇ, ಈ ಸಾರಿ ನೀವು ಯುದ್ಧ ಮಾಡುವುದು ಅವಶ್ಯವಿಲ್ಲವೆಂದು ನಿನ್ನ ದೇವರಾದ ಯೆಹೋವನೇ ಅನ್ನುತ್ತಾನೆ. ಆಮೇನ್. ಪ್ರಿಯ ಸಹೋದರರೇ, ಅರೆ ನಾವು ಯಾವುದಕ್ಕಾಗಿ ಯುದ್ಧ ಮಾಡುವುದು ಅನ್ನಬಹುದು, ಆದರೆ ನಿನ್ನ ಜೀವನಕ್ಕಾಗಿ ನೀನು ಯುದ್ಧ ಮಾಡುತ್ತಾ ಇದ್ದೀ. ನಿನ್ನ ಅನಾರೋಗ್ಯಕ್ಕಾಗಿ ನೀನು ಪ್ರತಿ ದಿನವೂ ಯುದ್ಧ ಮಾಡುತ್ತಾ ಇದ್ದೀ. ನಿನ್ನ ಸಾಲಕ್ಕಾಗಿ ನೀನು ಯುದ್ಧ ಮಾಡುತ್ತಾ ಇದ್ದೀ. ನಿನಗೆ ಬರುವಂತ ಶೋಧನೆಯು, ಸಂಕಟವು, ವ್ಯಸನ, ದುಃಖ, ಚಿಂತೆ ಭಾರಗಳಿಗಾಗಿ ನೀನು ಪ್ರತಿ ದಿನವೂ ಯುದ್ಧ ಮಾಡುತ್ತಾ ಇದ್ದೀ. ಹೌದು ಪ್ರಿಯ ಸಹೋದರಿಯೇ, ಹೌದು ಪ್ರಿಯ ಸಹೋದರನೇ, ಭಯಪಡಬೇಡಿರಿ, ಏಕೆಂದರೆ ನಿನ್ನ ದೇವರಾದ ಯೆಹೋವನೇ ಈ ದಿನ ಹೇಳುತ್ತಾ ಇದ್ದಾನೆ, ಈ ಸಲ ನೀವು ಯುದ್ಧ ಮಾಡುವುದು ಅವಶ್ಯವಿಲ್ಲವೆಂದು. ಆಮೇನ್. ಹೌದು ಪ್ರಿಯ ದೇವ ಜನರೇ, ನಿಮ್ಮ ದೇವರಾದ ವಿಮೋಚಕನೇ ನಿಮ್ಮ ಸಂಗಡ ಇದ್ದಾನೆ. ಈ ಸಾರಿ ನೀವು ಅನಾರೋಗ್ಯಕ್ಕಾಗಿ, ನಿಮಗೆ ಬರುವಂತ ಕಷ್ಟಗಳಿಗಾಗಿ, ಸಾಲ ಸಂಕಟಗಳಿಗಾಗಿ, ನಿಮ್ಮನ್ನು ಕಾಡುತ್ತಿರುವ ದುಃಖಗಳು, ವ್ಯಸನಗಳು, ಚಿಂತೆ ಭಾರಗಳಿಗಾಗಿ ನೀವು ಯುದ್ಧ ಮಾಡುವುದು ಅವಶ್ಯವಿಲ್ಲ. ಸುಮ್ಮನೆ ನಿಂತುಕೊಂಡಿರ್ರಿ. ಯೆಹೋವನು ನಿಮಗೋಸ್ಕರ ನಡೆಸುವ ರಕ್ಷಣೆ ಕಾರ್ಯವನ್ನು ನೋಡಿರಿ. ಕಳವಳಗೊಳ್ಳಬೇಡಿರಿ, ಹೆದರಬೇಡಿರಿ. ಹೌದು ಪ್ರಿಯ ಸಹೋದರರೇ, ನಿಮ್ಮ ದೇವರು ನಿಮ್ಮ ಮಧ್ಯದಲ್ಲೇ ಶೂರನಾಗಿದ್ದಾನೆ. ಆತನು ಮಾಡುವ ಅದ್ಭುತ ಕಾರ್ಯಗಳನ್ನು ನೀವು ನೋಡುವಿರಿ. ಅದಕ್ಕೋಸ್ಕರ ನೀವು ಭಯಪಡಬೇಡಿರಿ. ಆತನು ನಿಮ್ಮೊಂದಿಗೆ ಇದ್ದಾನೆ. ಆಮೇನ್. ದೇವರು ಈ ವಾಕ್ಯಗಳನ್ನು ಆಶೀರ್ವದಿಸಲಿ. ಆಮೇನ್.